ನಿನಗೆ ಅವಶ್ಯಕತೆ ಇತ್ತು ವಾಚ ಮನೆ.
ಹ್ಮ್
ಮಾರ್ಕೆಟ್ ಒಳಗೆ ಒಂದು ದೇವಸ್ಥಾನ ಐತ್ರಿ, ಆಂಜನೇಯ ದೇವಸ್ಥಾನ.
ಏನ್ ಚಂದದ ಇವು. ಹೌದಲ್ಲ ಅಪ್ಪಾಜಿ, ಇದು
अच्छा सॉफ्ट आएगा, ಸಾಫ್ಟ್ ಆಗ ಹೊಳ್ತಾ ಅದಕ್ಕೆ ಹಿಡ್ಕೊ ಮಲಗಿದೆ ಮಾಡ್ತೇವೆ ಅಂದ್ರೆ ನಾನು ಹಾಕೋತೀನಿ ಬಿಡ್ರಿ ಅಂತಂದು ಇಷ್ಟ ಅದ.
ಸೂರತ್ ಚಾಕ್ಲೇಟ್
ಏ ಸುರತ್ ಚಾಲ ಏ ತಗೋ. ಕೊಡ್ಸ ಬಜಾರು ಚೌಟಾಪುಲ್ ಎಲ್ಲರೂ ಇರ್ತಾರೆ ಈ ಕಡೆ ಮುಂದೆ ಬಾ, ಗಾಡಿ ಬರ್ತಾವ.
ಚೌಟಾಪು ಚೌಟ.
ಇವೆಲ್ಲ ಬೆಳ್ಳಿ ಅಂತ್ರಿ ಇದೆಲ್ಲ ಒಂದು ಒಂದು.
ಹಾ ಕರೆಕ್ಟ್ ಆಯ್ತು.
ಓ ಸಬ್ ಆಯ್ತು
ಕಿತ್ನಾ ಪೀಸ್?
ಅಂತ ಬಾ ಹೋಗೋಣ.
ಈಗ ನೋಡ್ರಿ ಹೊಂಟಿ ಹೊರಗಡೆ. ನಮ್ಮ ನನ್ನ ಬ್ಯಾಗ್ನಾಗ ಏನೇ ಇರೋದಿಲ್ಲ, ದುಡ್ಡು ಒಂದು ಇದು ದೊಡ್ಡದಾಗೈತಿ ಬಾಟಲ್, ಸಣ್ಣದಿಲ್ಲ.
ಅದ ಅದು ಹಾಕಕ್ಕೆ ಬರಂಗಿಲ್ಲ ಅದು ಇದು ಕ್ಯಾಪ್.
ಸಾಕು ಇಲ್ಲಿ ಬಂದು ನಡಿತೈತಿ.
ಹೌದಾ?
ಮತ್ತು ಅವ್ನು ನೀರು ಬೇಕಾಗುತ್ತೆ ಹೌದಲ್ಲ, ಹಂಗಾಗಿ ಒಂದು ಅರ್ಧ ಬಾಟಲ್ ನೀರು ಇಟ್ಕೊಂಡಿರ್ತೀನಿ, ಅರ್ಧ ಲೀಟ್ರದ್ದು. ಪರ್ಸು, ಮೊಬೈಲು ಅಷ್ಟೇ.
ಅಲ್ಲಿ ಇರ್ತಾವಂತ ಬ್ಯಾಗ್ ಮತ್ತೆ ಇರ್ತಾವ ಬೇಡ
ಬೇಡ ಕರೆ ಮತ್ತೆ ಅಲ್ಲಿ ಆ ಫಿಲ್ಟರ್ ಇಟ್ಟಿರ್ತಾನೆ. ಸೊ ಏ ಕುಡಿತೇನೆ ಕುಡಿ ಮತ್ತೆ.
ಬಾವು
ಆಯ್ತು ಹೊಂಟಿ ನೋಡಿ. ನಡಿ ಹೋಗಿ. ನೀ ಅಂದ ಮಾತಿಗೆ ಇಟ್ಕೊಳಕ್ ಹೋಗೈತೆ ಅದು ಬಂಗಾರ ಅಮ್ಮ.
ಮಂಗೆ ಬಾ ಇರ್ತಾವಲ್ಲಿ ನೀರು.
ಅಲ್ಲಿ
ಗ್ರೌಂಡ್ ಫ್ಲೋರ್ ಬಂದ್ರೆ ಮುಗಿಸ್ಕೊಂತಾರ ನೋಡಲ್ಲೇ. ನಾವು ಮಾರ್ಕೆಟ್ ಹೊಂಟಿವಿ ರೀ. ಗುಜರಾತ್ ಬ್ರಿಡ್ಜ್ ನೋಡ್ರಿ, ಇದು ಸೂರತ್ ಬ್ರಿಡ್ಜ್ ರೋಡ್ ಕ್ರಾಸ್ ಮಾಡ್ಕೊಂಡು ಹೊಂಟಿವಿ.
ಈಗ
ಪೊಲೀಸ್ ಚೌಕಿ ನೋಡ್ರಿ ಇದು. ಏನ್ರಿ ಇಲ್ಲಿ ಬಸ್ ನೋಡ್ರಿ ಹೆಂಗದಾವ. ನಾವೀಗ ಹುಡುಗರಿಗೆ ಏನಾರ ಮಾರ್ಕೆಟ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಶಿಲ್ಪ ಇಲ್ಲಿಗೆ ಇದೊಂದು ಏನಾರ ಹೆಸರು ಉಳಿಬೇಕು. ಅಲ್ಲಿ ಬಾಗಲಕೋಟೆ ತೊಗೊಂತೀವಿ, ಬೆಂಗಳೂರು ತೊಗೊಂತೀವಿ ಅಲ್ಲ, ಸೂರತ್ ಬಂದ್ರೆ ಸೂರತ್ನಾಗಿದೆ ಏನಾರ ಒಂದು ಮಕ್ಳಿಗೆ ಒಯ್ಬೇಕು. ಏನವೇ
ಯಾರು ಜಾಸ್ತಿ ಅದ ನಾವು ಮಗನ ಮಗನ ಮೂರ್ತಿ ಬಂದ್ ಬಿಟ್ಟು ಬಂದಿವ್ರಿ ಮೇನ್ ಆಗಿ.
ನಮಗೆಲ್ಲ ಆಸೆ ಇರಲ್ಲ ಬಿಡು, ಲಗೇಜ್ ತೊಗೊಂಡು ಹೋಗೋದು ಕಷ್ಟ ಅಲ್ಲ.
ತಾಸ್ಗೊಂದು ಫೋನ್ ಮಾಡಿ ಹೇಳ್ತಾನ, ನಂಗೆ ಗಾಡಿ ಸಾಮಾನ್ ತೊಂಬ ಮಮ್ಮಿ, ನಂಗೆ ರಿಮೋಟ್ ಕಾರ್ ತೊಂಬ ಮಮ್ಮಿ ಅಂತೇಳಿ. ಅಂತದ್ರಾಗ ಬಿಟ್ಟು ಹೋಗ್ಬೇಕಂತ್ರಿ, ಹೆಂಗ್ ಹೇಳ್ತಾರೆ ಏನಾದ್ರು.
ಹಾಂ, ರಿಮೋಟ್ ಕಾರ್ ದಿನ ಒಂದೊಂದು. ಓಕೆ, ಏಳು ಏಳು ಕಾರ್ ತೊಗೊಂಡ್ರೆ ದಿನ ಒಂದು ಆಟ ಆಡ್ಬೇಕಲ್ಲ ನಿಮಗೆ. ಜಪಾನ್ ಮಾರ್ಕೆಟ್ ಅಂತ ಇಲ್ಲಿ ಏನು ಸಿಗುತ್ತೋ ಗೊತ್ತಿಲ್ಲ. Japan market, वो जापान मार्केट क्या नाम है, क्या ऐसी बोलो, क्या मिलता है? अच्छा चला
उसमें ऑफिस है कपड़े वालों के, इलेक्ट्रॉनिक ऑफिस है।
कपड़े वाले के वो भी। हाँ हाँ, गोल्डन होटल पूरा कपड़े का पे सूरत।
ओनली ಕಪಡೆ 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 ಇಲ್ಲಿ.
सूरत कपड़े का फेमस है।
ಓಹೋ
अच्छा
हाँ, मेरा वीडियो बनाए क्या?
हाँ बना है मेरा अच्छा है क्या चाचा?
अभी आप सबके वीडियो के ऊपर मेरा चलता है।
हाँ
अरुणा सीता उधर नहीं जाते क्या वीडियो बनाने?
हाँ हाँ हाँ
अरुणा सीता बाई नारा।
हाँ वो भी। ಇಲ್ಲಿ ಸಿಂಗಲ್ ಇರ್ಬೇಕು ಸಿಗ್ತಾವ್ರಿ. ಏ ಪಾರಿವಾಳ ನೋಡ್ತಾನೆ ಇಲ್ಲಿ.
ಇದು ಪರವಾಗಿ ಇಷ್ಟಕೊಂಡದ ನೋಡು.
ಅಲ್ಲೋ ಇಲ್ಲಿ ನಾಲ್ಕುನೂರು ರೂಪಾಯಿ ಸಾರಿ, ಎರಡುನೂರು ರೂಪಾಯಿ ಸಾರಿ ಎಲ್ಲ ಅದಾವ. ಚಡ್ಡಿ ಚಲೋ ಅದಾವಲ್ಲ. ಸೂರತ್ ಒಳಗೆ ಒಳಗಡೆ ಒಳಗಡೆ ಬಂದಿವ್ರಿ. ಹಿಂಗೆ ಬಿಲ್ಡಿಂಗ್ ಅದಾವ. ಹಳಿ ಊರು ಹುಬ್ಳಿ ಹುಬ್ಳಿ ಕಂಡಂಗ ನನಗಂತೂ ಇದೆ ಎಲ್ಲ ಕಡೆ. ಇಲ್ಲಿ ಏನಂತಂದ್ರೆ ನಮ್ಮ ಮಕ್ಕಳಿಗೆ ಅಡುಗೆ ಸಾಮಾನು ನೋಡಕ್ ಬಂದ್ರಿ. ಅಡುಗೆ ಸಾಮಾನು ಬಂದ್ರಿ ಬಾಗಲ್ ಮಾರ್ಕೆಟ್ ಅಂತ. ಬಾಗಲ್ ಮಾರ್ಕೆಟ್ ಒಳಗೆಲ್ಲ ಸಿಗುತ್ತೆ ಅಂತ ಹೇಳಿದ್ರಿ ಇಲ್ಲಿ ಇವ್ರು. ಚಚಿ ಕೌನ್ಸಾ ಮಾರ್ಕೆಟ್?
पागल का रास्ता मारे।
ಬಾಗಲ್ ಚೌರಾತ ಮಾರ್ಕೆಟ್ ಅಂದ್ರಿ. ನೋಡ್ರಿ ಇವೇನು ತಗೋತಾಳ ಶಿಲ್ಪ ಅಂತೇಳಿ. ಈ ಕಡೆ ನೋಡ್ರಿ, ಇಲ್ಲಿ ಪ್ಲಂಬಿಂಗ್ದವ್ರು ಮೇಸ್ತ್ರಿಗಳು ಅಂತ ಕಾಣಿಸುತ್ತೆ. ಅವರೆಲ್ಲ ಹೆಂಗೆ ಇಟ್ಕೊಂಡ್ ಕುಂತಾರ. ಹಳೆ ಬಂಡೆ ಸಾಮಾನು ಮಾರೋರ್ ಅಂಗಡಿ ಮುಂದೆ ಹಿಂಗೆಲ್ಲ ಅದಾವು. ಕಬ್ಬು ನೋಡ್ರಿ, ಇಲ್ಲಿ ಸುಲ್ದು ಇಟ್ಟಾರ. ತಿಂತೇನೆ ಕಬ್ಬು ಶಿಲ್ಪ.
ಹಿಂಗ್ ಕೊಡ್ತಾರ ಇಲ್ಲಿ.
ಹಾಂ, ಕಬ್ಬು ಸುಲ್ದು ಹಿಂಗೆ ಕೊಡ್ತಾರೆ.
ಸುಳ್ಳದ್ ಬಾಳೆ ಹೆಂಗ್ ಕೊಡ್ತಾರ ಬಿಡ್ರಿ ಇಲ್ಲಿ.
ಹ್ಞೂ, ಸೈಜ್ ಗೊತ್ತಾಕೋ ನಿಂಗೆ ಮನು. ಹಾಂ,
ಸ್ಯಾಂಡಲ್
ಸ್ಯಾಂಡಲ್
ಬಿಡ್ಬೇಡ್ರಿ, ಫೋನ್
ಬಾಗಲ್ ಚಾರ್ ರಸ್ತಾ ಅಂತ. ಅಂದ್ರೆ ಬಾಗಲ್ ಅನ್ನೋದೊಂದು ಮಾರ್ಕೆಟ್ ರೀ, ಅದ್ರಾಗ ನಾಲ್ಕು ದಾರಿ ಅದಾವಲ್ಲ, ಚಾರ್ ರಸ್ತಾ ಅಂತಾರೆ. ಹಾಂ, ಇಲ್ಲಿ ಬಿಡು, ಬಾಗಲ್ ಚಾರ್ ರಸ್ತಾ ಇಲ್ಲೆಲ್ಲ ಸಿಗುತ್ತೆ ಅಂತಂದ್ರೆ ಅಡ್ಡಾಡ್ಬೇಕ್ರಿ. ಈಗ ನಮ್ಮ ಬಾಲ್ಗುಡಿ ಹೆಂಗೆ ಬಸ್ ಸರ್ಕಲ್ ಐತಲ್ಲ, ನಾಲ್ಕು ರೋಡಿಂದ ಹಂಗೆ ಅಂತಾರೆ ನೋಡಿ ಶಿಲ್ಪ ಇದಕ್ಕೆ ಅಲ್ಲ ಅವಿ. ಈಗ ಅವಿ ಏನು ಮಾಡತ್ತ ಅಂದ್ರೆ ಮಕ್ಕಳಿಗೆ ಗಾಡಿ ಬೇಕಂತ್ರಿ. ನಮ್ಗೆ ನೋಡ್ರಿ ಇಲ್ಲಿ ಕೇಳಿ ಕೇಳಿ ಸಾಕಾತ, ಇಲ್ಲಿಂದ ಅಲ್ಲಿ ಹೋಗು, ಅಲ್ಲಿಂದ ಇಲ್ಲಿ ಹೋಗೋಣ ಆತಾರು. ಹಾಂ, ಮತ್ತೆ ಎಲ್ಲಿಗ ಅಲ್ಲೊಂದೇನೋ ದೊಡ್ಡ ಬಿಲ್ಡಿಂಗ್ ಕಾಣತೈತಿ. ಇನ್ಫಾರ್ಮ್ ನೋಡ್ರಿ, ಸಿಕ್ಕಂಗಾತಿಲ್ಲ ಅಂತ ಇಂತು ಬ್ಯಾಗ್ ಅದು ಇದು. ಅದನ್ನ ನೋಡ್ರಿ, ಸೂರತ್ ಬಾಗಲ್ ಬಾಗಲ್ ಮಾರ್ಕೆಟ್, ಬಾಗಲ್ ಮಾರ್ಕೆಟ್ ಚಾರ್ ರೋಡ್ ರಸ್ತಾ ಅಂತಾರೆ. ಇಲ್ಲೇ ಮುಂದ್ಗಡೆ ಐತೆ ಅದು. ಈಗ ಬಂದಿರಿ, ನಾವು ಬಂದೀವಿ ನೋಡ್ರಿ. ಇದು ಮೂನ್ ಸಿಲ್ವರ್ ಅಂತ ಐತಿ. ನಾವು ರೋಡ್ಗೋಡ್ ಮಾಡಿ ಬಂದ್ರಿ. ನೀವು ಅನ್ಕೋತಿರ್ಬೋದು ಇಲ್ಲಿ ನೋಡ್ರಿ ಎಲ್ಲ ಹೆಂಗೈತಿ, ರೋಡ್ಗೋಡ್ ಇದ್ದಂಗೆ ಐತಿ. ನಾವು ನಮ್ಮ ಕಡೆ ಆಡ್ ಭಾಷೆ ಹೋಗಂತಲ್ಲ ಉತ್ತರ ಕನ್ನಡ ರೋಡ್ಗೋಡ್ ಅಂತೇಳಿ. ಬಟ್ ಇದು ರೋಡ್ ಗೋಡ್ ಅಲ್ರಿ, ನೈಂಟಿ ಫೈವ್ ಪರ್ಸೆಂಟ್ ಇರೋ ಬೆಳ್ಳಿಗಳು, ಬೆಳ್ಳಿ ಆಭರಣಗಳು. ನಮ್ಮ ಕಡೆ ಹೆಂಗೆ ಬಂಗಾರ ಇಪ್ಪತ್ತೆರಡು ಕ್ಯಾರೆಟ್, ಹದಿನೆಂಟು ಕ್ಯಾರೆಟ್, ಇಪ್ಪತ್ನಾಲ್ಕು ಕ್ಯಾರೆಟ್ ಅಂತಾರಲ್ಲ, ಆ ಟೈಪ್. ಈಗ ಅವ್ರು ಸರ್ ತಿಳಿಸಿ ಹೇಳಿದ್ರು, ನಿಮ್ಮ ಕಡೆ ಹಾಕೋದು ಅದಕ್ಕೆಲ್ಲ ಹಾಲ್ ಮಾರ್ಕ್ ಇರಂಗಿಲ್ಲ, ನಮ್ಮ ಕಡೆ ಹಾಲ್ ಮಾರ್ಕ್ ಇರುತ್ತೆ ಅಂತ ಹೇಳಿದ್ರು. ಆಮೇಲೆ ಇವೆಲ್ಲ ನೋಡ್ರಿ, ಇವೆಲ್ಲ
दस मिनट पहले ही फोन फोटो लिया था, अभी गया, जस्ट गया ही है। कौन सा आइटम बताया वो दिखा दो।
ये ಗೋಲ್ಡ್ है ಸರ್?
Yes, gold.
ಹಾಂ ಹಾಂ.
ऊपर से लगा ऊपर
ये वाला, ये ये आप जो बोलते हो ये वाला।
ಹಾಂ, ये सिक्सटी फाइव वाला है।
यस, सिक्सटी फाइव नाइन्टी
वो सब ये नाइन्टी फाइव वाला बोल तो क्वालिटी ज़्यादा या नाइन्टी फाइव वाला होता क्या?
सब नाइन्टी फाइव। प्योरिटी होती ना तो
प्योरिटी प्योरिटी।
ಪ್ಯೂರಿಟಿ ಅಂದರೆ ಅರ್ಥ ಆಗಲಿಲ್ಲ ನಮಗೆ. ನೈಂಟಿ ಫೈವ್ ಅಂತ ಬೆಳ್ಳಿ ನಮ್ಮ ಕನ್ನಡದಾಗ ಸಿಗುತ್ತಾ ಇದೆ, ಸಿಕ್ಸ್ಟಿ ಫೈವ್ ಅಂತ ಹೇಳಕತ್ತಾರೆ ಇವರು. ಆದ್ರೆ ಇದು ನೋಡಿದ್ರೆ ರೋಡ್ಗೋಡ್ ಇದ್ದಂಗೆ ಐತೆ ನಮ್ಮ ಕಡೆ.
हाँ
ಆರು ನೈಂಟಿ ಫೈವ್ ಇದೆ ಒರಿಜಿನಲ್ ಬೆಳ್ಳಿ ಅಂತಾರೆ ಅವ್ರು ಗುಜರಾತ್ ಒಳಗೆ, ಸೂರತ್ ಒಳಗೆ. ಅರವತ್ತೈದು ಪರ್ಸೆಂಟೇಜ್, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಐತೆ ಅಂತ್ರಿ ಇದು ಬೆಳ್ಳಿ. ಅದು ನೈಂಟಿ ಫೈವ್ ಪರ್ಸೆಂಟ್ ಐತೆ ಅಂತ ಅನ್ನತ್ತಾರ ಇವ್ರು. ನಮ್ಮ ಕಡೆ ನೋಡಿ ರೋಡ್ಗೋಡ್ ಅಂತೀವಿ ನಾವು ಇವಾಗ, ಹೌದಿಲ್ಲ? ಓ ಯಾರ್ ಓ ಭಗವಾನ್ ಕೆ ಸಬ್ ಬನಾಯ ನಾವು Pure ninety five sixty five ओ सब है तो
सब सब pure pure. कौन सा वो प्योर हंड्रेड परसेंट आता है।
प्योर हंड्रेड परसेंट का है।
Ninety eight.
ಓ ನೈಂಟಿ ಏಯ್ಟ್ ಪರ್ಸೆಂಟ್ ಇದು ಅಂತೀರಿ.
यस,
ಇವೆಲ್ಲ ಮೂರ್ತಿ ಮಾಡಿ ಇಟ್ಟಾರಲ್ಲ
ये कितना ये वाला?
ऊपर वाला।
हाँ ऊपर एंड नीचे।
बारह सौ पचास, ट्वेल्व फिफ्टी।
कितना तोला है, कित- कितना ग्राम है वो?
ये पर पीस पे आता है, इम्पोर्टेड आइटम अभी बाहर से आती है ना, इंडियन नहीं है।
हाँ हाँ हाँ।
इंडियन आइटम आएगी वो ये आपको वेट से मिलेगी
ये कितना? बारह सौ
ग्यारह सौ, बारह सौ पचास। और ये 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 बुद्धि के साथ में है तो ये पच्चीस सौ।
ಹನ್ನೆರಡು ನೂರ ಐವತ್ತು ರೂಪಾಯಿ ಅಂತಿದೆ. ये भी ನೈಂಟಿ ಫೈವ್ ತೊಂಬತ್ತೈದು ಪರ್ಸೆಂಟ್ ಬೆಳ್ಳಿ ಅಂತ್ರಿ.
हॉल सब हॉल मार्क है, सबके पीछे हॉल मार्क है देखो।
ಹಾಲ್ ಮಾರ್ಕ್ है।
यस, सबके पीछे हॉल मार्क आएगा देखो। नाइन टू फाइव हॉल मार्क आएगा।
रुको एक minute sir. O ninety five ninety five hallmark है ನೋಡ್ರಿ. ನಮಗಿಂತ ವಿಷಯನ ಗೊತ್ತಿರಲಿಲ್ಲ. ನಮ್ಮ ಕಡೆ ನಾವು ಅರವತ್ತೈದು ಪರ್ಸೆಂಟ್ ಅಂತೀವಿ ನಾವು ಬೆಳ್ಳಿ ಹತ್ರ.
इसमें हॉल मार्क नहीं होता है, इसमें हॉल मार्क नहीं होता है,
ಹಾಂ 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 ಇದ್ರಾಗ ಹಾಲ್ಮಾರ್ಕ್ ಇರಂಗಿಲ್ಲ ಅಂತ್ರಿ, ಕರೆಕ್ಟಾ? ಹಾಂ, ಇದ್ರ ಹಾಲ್ಮಾರ್ಕ್ ಚೈನ್ ಸಾದಾ ಚೈನ್ ಹಾಕೋತೀವಲ್ರಿ ನಾವು, ಇದ್ರಾಗ ಹಾಲ್ಮಾರ್ಕ್ ಬರಂಗಿಲ್ಲ ಅಂತ. ಇದ ಕಡಿಮೆ ರೇಟಿಂದ ಅಂತ. ಇದ್ರ ನೈಂಟಿ ಫೈವ್ ಐತಿ, ಹಾಲ್ಮಾರ್ಕ್ ಬರ್ತೈತಿ. ಬಟ್ ಇದು ನೋಡ್ರಿ ನಮ್ಗೆ ಜೋಳಗ್ಯಾರ ಅಂತೀವಿ ನಮ್ಮ ಕಡೆ, ಹಂಗೆ ಇದ್ದಂಗೆ ಐತಿ ಇದು, ಹೌದಾ ಶಿಲ್ಪ?
ಹ್ಞೂ ಬೆಪ್ಪೆಳ್ಳಿ ಇದೆ ಪ್ಯೂರ್.
ಹ್ಞೂ, ಪ್ಯೂರ್ ಬೆಳ್ಳಿದಂತ ಬೆಳ್ಳಿ ಅಂತ್ರಿ. ಇದೆಲ್ಲ ಒಂದು ಒಂದು ತೊಲಿದ್ದು पर पीस के ऊपर आएगा, ग्राम नहीं।
सब पर पीस के ऊपर आएगा। यस, ये पर पीस है, ग्राम नहीं, ग्राम के ऊपर थोड़ा हैवी आइटम आएगी भाई। ये जितने लाइट वेट आइटम रहेगी वो पर पीस पे आएगी आपको।
ಹ್ಞೂ ಹ್ಞೂ ಒಂದು ವಿಷಯ ಗೊತ್ತೇ ಇಲ್ಲ ಆಗೈತೆ ರೀ. ಈ ಥರದ್ದು ನೈಂಟಿ ಫೈವ್ ಕ್ಯಾರೆಟ್ ಸಿಲ್ವರ್ನ ಇರುತ್ತೆ ಅಂತೇಳಿ.
इसमें नोस ये
ನೈಂಟಿ ಫೈವ್ ಕ್ಯಾರೆಟ್ ಸಿಲ್ವರ್ ಅಂತ ನೋಡ್ರಿ.
नोस।
ಗಾಬರಿ ಆಯ್ತು ನನಗೆ ಇವೆಲ್ಲ ನೋಡ್ರಿ. ಗೋಲ್ಡ್ ರೋಡ್ಗೋಡ್ ರೋಡ್ಗೋಡ್ ಅಂತೀವಿ ನಮ್ಮ ಕಡೆ. ಇಂಥ ಒಂದು ವಿಷಯ ಗೊತ್ತಿಲ್ಲ ನಿಮ್ಗೆ, ಯಾರಿಗೆಲ್ಲ ಗೊತ್ತಿದ್ದು ಗೊತ್ತಿಲ್ಲ ಅಂತ ಕಮೆಂಟ್ ಮಾಡಿರಿ. ಅವೆಲ್ಲ ಮಾಡಲ್ರಿ ನೈಂಟಿ ಏಯ್ಟ್ ಪರ್ಸೆಂಟ್ ಸಿಲ್ವರ್ ಅಂತ. ಅಲ್ಲಿ ದೇವ್ರ ಮೂರ್ತಿ ಎಲ್ಲ ಮಾಡ್ಯಾರ ನೋಡ್ರಿ.
ಇದು ನೋಸ್ ರಿಂಗ್.
यस,
ಇವೆಲ್ಲ ನೈಂಟಿ ಏಯ್ಟ್ ಪರ್ಸೆಂಟ್ ಬೆಳ್ಳಿವಂತ, ತೊಂಬತ್ತೆಂಟು ಪರ್ಸೆಂಟು. ಹಿಂಗೆಲ್ಲ ಐತಿ. ಇಂಥ ವಿಷಯ ಗೊತ್ತಿರಲಿಲ್ಲ ನಮ್ಗೆ. ಕಿವನ್ವೆಲ್ಲ ಹಿಂಗೆ ನೋಡ್ರಿ.
ये जेंट्स के ब्रेसलेट्स है, ब्रेसलेट्स है, वॉचेस है।
ये वो है क्या ಸರ್?
सब सब नो, ये नोज पिन है,
ಇಂಥ ಕಿವ್ಯಾನು ಸಿಗ್ತಾವ್ರಿ ಇವ್ರ ಕಡೆ.
ಇದು ಇದು ನೋಸ್ ನೋಸ್ ರಿಂಗ್ ಇದು.
ಫಿರ್ಕಿಲಿಂದ ಮೂಗ್ಬಟ್ಟನ ಇದು
ये नोज रिंग है, ये इयरिंग्स है,
ಅದ್ರ ತೋರಿ ನೋಡ್ರಿ ನೋಡಿ.
ನೋಸ್ ರಿಂಗ್ ತಗೋತೀವಿ.
ಇಲ್ಲಿ ಸ್ಟೈಲ್ ತೋ ಸೂರತ್ ಸ್ಟೈಲ್ ಇದ್ದಂಗೆ ಅದಾವ
ये इयरिंग्स
ಹ್ಞೂ, ನೀವು ಚೂಸ್ ಮಾಡಿರಿ ಒಂದು ನೋಸ್ ರಿಂಗ್, ಇಯರಿಂಗ್ಸ್.
टू पीस।
ನೋಡ್ರಿ. ಜೊಳ್ವ್ಯಾರ್ದು ರೋಡ್ ರೋಡ್ ಕಿವಿ ಚುಸ್ತಾವ ಅನ್ನೋರಿಗೆ ಬೆಳ್ಳಿ ಈ ಥರದ್ದು ಕಲರ್ ಕಲರ್ ಕಿವ್ಯಾನು ಸಿಗ್ತಾವೆ. ಅದ ನೋಡ್ರಿ ಇಯರಿಂಗ್ಸ್, ಕಿವ್ಯಾಗ ಹಾಳು ಅಂತೀವಲ್ಲ ಹಾಳು ಇಟ್ಕೊಂಡು ಬೆಳ್ಳಿವು ಭಾರಿ ಹೊಳಿತಾವ್ರಿ, ಡೈಮಂಡ್ ಹೊಳ್ದಂಗೆ ಹೊಳಿತಾವೆ.
ಮೈಂಡ್ ಬಂದಂಗಪ್ಪ ಐತಿ.
ಸೇಮ್ ಡೈಮಂಡ್ ಇದ್ದಂಗೆ ಅದಾವ. ನನ್ನ ಹೆಂಡ್ತಿ ನಂಗೆ ಡೈಮಂಡ್ ಕೊಡ್ಸಕತ್ತಾಳ್ರಿ ಈಗ, ಹೌದಿಲ್ಲ? ಒಂದು ಹಾಕಿ ನೋಡಿ.
ನೋಡ್ರಿ, ಈ ಥರ ಆಗೈತಿ. ತಿರುಗ್ರಿ, ಸ್ಟೇಟ್ ನೋಡ್ರಿ.
ಇವ್ರೊಳಗೆ ತುಟ್ಟಿ ಬಿಡ್ಬೇಕು ನನ್ನ ಹೆಂಡತಿ.
ಹಾಂ,
ಡೈಮಂಡ್ ಆಲಿಗೆ ಡೈಮಂಡ್ ಥರ ಇರೋ ಡೂಪ್ಲಿಕೇಟ್ ಮಾಡಿ ಕೊಡ್ಸ್ಯಾಳ.
ನೋಡ್ರಿ ನಿಮ್ಗೆ ಹೆಂಗೈತಂತೆ.
ಸ್ನೇಹಿತರೆ, ಇಲ್ಲಿ ನನಗೆ ಇಷ್ಟ ಆಗಿದ್ದು ಅಂದ್ರೆ ಸಿಲ್ವರ್ ಒಳಗೆ ಇವು ರೀ ನೆಕ್ಲೆಸ್ಸು, ಆಮೇಲೆ ಬ್ರೇಸ್ಲೈಟು, ಇಯರಿಂಗ್ಸ್ ಭಾಳ ಒಳ್ಳೊಳ್ಳೆ ಡಿಸೈನ್ ಡಿಸೈನ್ ಇದ್ದವು. ಭಾರಿ ಚಲೋ ಕಲೆಕ್ಷನ್ ಇತ್ತು. ಅದ್ರೊಳಗೆ ನಾನು ಏನೆಲ್ಲ ತೊಗೊಂಡೀನಿ ಅಂತೇಳಿ ನಿಮ್ಗೇನು ಏನು ತೊಗೊಂಡಿರ್ಬೋದು ಅಂತೇಳಿ ಗೆಸ್ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಊರಿಗೆ ಹೋದ್ಮೇಲೆ ತೋರಿಸ್ತೀನಿ ಅಂತ ಏನೇನು ತೊಗೊಂಡೀನಿ ಅಂತೇಳಿ. ಇಲ್ಲಿ ಹಾಗೆ ಅವರು ಸಿಲ್ವರ್ ಕಪ್ಪಾಗಿರ್ತೈತಲ್ರಿ, ಅದನ್ನು ಹೋಗ್ಸೋದು ಒಂದು ಇದನ್ನು ಟ್ರಿಕ್ಸ್ ತೋರ್ಸಾಕತ್ತಿದ್ರು. ಕೋಲ್ಗೇಟ್ ಪೌಡ್ರ್ ಹಾಕಿ ಈ ಥರ ತಿಕ್ಕಿದ್ರೆ ಎಲ್ಲ ಬೆಳ್ಳಿ ಫಸ್ಟ್ ಹೆಂಗಿರುತ್ತೋ ಹಾಗೆ ಆಗುತ್ತೆ ಅಂತೇಳಿ ತೋರ್ಸಾಕತ್ತಿದ್ರು. ಅವ್ರ ಕಡೆನ ಇರೋಂಥ ಒಂದು ಕಪ್ಪಾಗಿರೋಂಥ ಬೆಳ್ಳಿದು ಅದು ಕಡ ಕಡ ಏನಂತೀವಲ್ರಿ ಅದನ್ನ ತೊಗೊಂಡು ತೋರ್ಸಾಕತ್ತಿದ್ರು. ನನಗೂ ಈ ಥರ ಮಾಡಿರಿ ಅಂದರು. ನೋಡಿದೆ, ಭಾಳ ವರ್ಕ್ ಆಗುತ್ತೆ ನೋಡಿರಿ. ಎಷ್ಟು ಕಪ್ಪು ಇದ್ದಿದ್ದು ಪೂರ್ತಿ ಎಷ್ಟು ಚೇಂಜ್ ಆಯ್ತು, ಬೆಳ್ಳಿದು ಹೆಂಗಿತ್ತೋ ಹಾಗೆ ಆಯಿತು. ನಿಮ್ಗೆ ಯೂಸ್ ಆಗಲಿ ಅಂತೇಳಿ ಇದೊಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊಂಡಿವಿ. ಯಜಮಾನ್ರಿಗೆ ಇಂಥ ಒಂದು ಭಾರಿ ಇಷ್ಟ, ನೀವೇನಾದರೂ ಕೇಳ್ತಿರ್ತಾರೆ ಅಂತೇಳಿ ಇದು ಇರು ಇದನ್ನು ಶೇರ್ ಮಾಡ್ಕೊಳೋಣ ಅಂತೇಳಿ ಅದನ್ನು ಎಷ್ಟೊತ್ತವರೆಗೆ ಹಿಡ್ಕೊಂಡಾರ. ಹಾಗೆ ಈ ಕಡೆ ಕಾಣ್ತಿರೋದು ಸಿಲ್ವರ್ನ ಹಾಕಿಡಕ್ಕಂತೇಳಿ ಬಾಕ್ಸ್ಗಳಂತ. ನಾವು ಎದ್ರ ಬೇಕಾದ್ರೆ ಇಡ್ತೀವಲ್ಲ ಅದಕ್ಕೆ ಕಪ್ಪಾಗ್ತಾವಂತ ಆ ಥರ ಬಾಕ್ಸ್ ಸಪ್ರೇಟ್ ಬಾಕ್ಸ್ ಸಿಗುತ್ತಂತ ಅದಕ್ಕೆ ಅವನ್ನ ಹಾಕಿಡೋವಂಥವು. ಅದ್ರೊಳಗೆ ಹಾಕಿಟ್ರೆ ಸಿಲ್ವರ್ ಎಷ್ಟು ವರ್ಷ ಇಟ್ರೂ ಇಟ್ಟಲ್ಲೇ ಕಪ್ಪು ಆಗೋದಿಲ್ಲ ಅಂತೇಳಿ ಹೇಳಿದರು. ಹಾಗೆ ನಾವು ಗೋಲ್ಡ್ ನೋಡಬೇಕಂತ ಬಂದ್ವಿ. ಆದ್ರೆ ಗೋಲ್ಡ್ ತೊಗೊಳಕ ಸದ್ಯಕ್ಕೆ ಬೇಡ ಅಂತಂದ್ರೆ ಯಜಮಾನ್ರು, ಬೇರೆ ಏನಾದ್ರು ತೊಗೊಳೋಣ ಅಂತಂದು. ಆಮೇಲೆ ಇವ್ರನ್ನ ಕೇಳಿದ್ರಾಗ ಸು ಗುಜರಾತ್ ಡೈಮಂಡ್ಗೆ ಭಾಳ ಡೈಮಂಡ್ ಮ್ಯಾನುಫ್ಯಾಕ್ಚರ್ ಏನಂದ್ರಪ್ಪ ಅಂದರು. ಒಟ್ನಲ್ಲಿ ಡೈಮಂಡಿಗೆ ಭಾಳ ಫೇಮಸ್ ಅಂತ, ಮತ್ತು ಟೆಕ್ಸ್ಟೈಲ್ ಮತ್ತು ಡೈಮಂಡ್ ಜಾಸ್ತಿ ಫೇಮಸ್ ಅಂತ ಅಲ್ಲಿ. ಹಾಗಾಗಿ ಡೈಮಂಡ್ ಅದು ನೋಡೋಣ, ತೊಗೊಳಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡಿ ನೋಡೋಣ ಅಂದ್ಕೊಂಡು ಬಂದಿದ್ದು ನಾವು ಇಲ್ಲಿ. ತೋರಿಸಿದ್ರು, ಖುಷಿ ಆಯ್ತು ಅದೆಲ್ಲ ನೋಡಿ.
ಹಾಗೆ ನೀವು ಹೇಳಕತ್ತೀರಿ ಅದು ಡ್ರೆಸ್ ಚಂದ ಐತಂತ ಅದನ್ನ ಹಾಕ್ಕೊಂಡ್ರೆ ದಿನ ಹಂಗೆ ಹಿಂಗೆ ಅಂತ ಒಂದು ಜನ ಕಮೆಂಟ್ ಹಾಕಿರಿ. ಏನು ಹೇಳ್ಬೇಕಂತ ಅಂಥವ್ರಿಗೆಲ್ಲ ಅಲ್ರಿ, ಒಂದು ಸರಿ ಮಾಡ್ಕೊಂಡಿದ್ದು same makeup, same hair style, ಸೇ ಡ್ರೆಸ್ ಹಾಕ್ಕೋಬೋದು, ಅದನ್ನಾದ್ರೂ ಅದ್ರ ಮೇಲೆ ಗೊತ್ತಾಗಲ್ಲ ಇದು ಒಂದೇ ದಿನದ ವಿಡಿಯೋ ಅಂತೇಳಿ. ಅಷ್ಟಕ್ಕೂ ನಾನು ನಿನ್ನೆ ಲಾಗ್ನಾಗ ಹೇಳೀನಿ ರೀ, ಅದು ಅವತ್ತಿಂದ ವಿಡಿಯೋನ ಲಾಂಗ್ ಆಗುತ್ತೆ ಅಂತೇಳಿ ನಾನು ಕಟ್ ಮಾಡಿ ಕಟ್ ಮಾಡಿ ಹಾಕೀನಿ ಅಂತೇಳಿ. ಆದ್ರೂ ಒಂದು ಡ್ರೆಸ್ ಚಂದ ಐತಂತ ಅದನ್ನ ಹಾಕ್ಕೊಳ್ಳೋದ ಎರಡು ದಿನದಿಂದ ಮೂರು ದಿನದಿಂದ ಅಂತ ಎಲ್ಲ ಕಮೆಂಟ್ ಹಾಕಿರಿ. ಏನು ಹೇಳೋಣ ಹೇಳ್ರಿ ಅಂಥವ್ರಿಗೆ ಒಂಥರ ನಗು ಬರ್ತೈತಿ. ಹೇಳ್ದೆ ಹೇಳಿಲ್ಲ ಅಂದ್ರೆ ಸ್ ಬೇರೆ, ಹೇಳಿ ನಾನು ಲಾಗ್ನಲ್ಲೇ ಹೇಳೀನಿ ಅವತ್ತಿನ ಬೆಳಗ್ಗಿಂದು ಕ್ಲಿಪ್ಪಿಂಗ್ ಇದೆಲ್ಲ ಅಂತೇಳಿ. ಅದ್ರ ಹತ್ರ ಕಮೆಂಟ್ ಹಾಕಿರಿ. ಒಂದೇ ಡ್ರೆಸ್ನಾಗ ಸೇಮ್ ಟು ಸೇಮ್ ಅದು ಹೆಂಗೆ ಯೋಚನೆ ಮಾಡ್ತೀರ, ಅದೇ ಹೇರ್ ಸ್ಟೈಲು ಅದೇ ಮೇಕಪ್ ಮಾಡ್ಕೊಂಡು ಹೆಂಗೆ ದಿನ ದಿನ ಅದನ್ನ ಹಾಕ್ಕೊಳಕ್ಕಾಗತ್ತೆ ಹೇಳ್ರಿ. ಇರಲಿ, ಇದಂತೂ ನಾವು ಅವತ್ತು ಒಂದೇ ದಿನ ಮಾಡಿರೋಂಥನ ವಿಡಿಯೋ ಆಗಿರ್ತೈತಿ. ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ನಿನ್ನೆ ವಿಡಿಯೋ ಎಲ್ಲ ಅದು ಮುಗಿಸ್ಕೊಂಡು ನಾವು ಅಲ್ಲಿ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮಧ್ಯಾಹ್ನ ಮೇಲೆ ನಾವು ಈ ಕಡೆ ಶಾಪಿಂಗ್ ಅಂತ ಬಂದಿದ್ದಿದ್ದು. ಆ ಒಂದೇ ದಿನದ ಎಲ್ಲ ವಿಡಿಯೋ ಒಂದೇ ವಿಡಿಯೋದಾಗ ಶೇರ್ ಮಾಡಿದ್ರೆ ಫುಲ್ ನಿಮಗೂ ಬೋರ್ ಆಗುತ್ತೆ, ಲೆಂದಿ ಆಗುತ್ತೆ ಅಂದ್ಕೊಂಡು ನಾನು ಈ ಥರ ಡಿವೈಡ್ ಮಾಡಿ ಹಾಕಾಕತ್ತೀನಿ. ಇದನ್ನು ಸಿಲ್ವರ್ದು ಅದು ಜ ಮಣಿ ಹಾರ ಅಂತ, ಮಣಿ ಸರ, ಮಣಿ ಸರ ಏನದು ಅಂತೀವಲ್ಲ ರೀ, ಅದು ಚಂದಿತ್ತು ನೋಡಿದ್ರೆ ಯಜಮಾನ್ರು ತೊಗೊತೀನಿ ಅಂದ್ರೆ ನಂಗೆ ಅಷ್ಟೆಲ್ಲ ಟೈಮ್ ಇರುತ್ತೆ ಅದನ್ನೆಲ್ಲ ಮಾಡೋಷ್ಟು ಅಂತೇಳಿ ನೋಡಿ ಹಂಗೆ ಸುಮ್ಮನೆ ಇಟ್ಟರು. ಹಾಗೆ ಸ್ವಲ್ಪ ಮನೆಗೆ ಮಕ್ಕಳಿಗೇನು ಶಾಪಿಂಗ್ ಮಾಡಿದೆ ನಾನು ಸಿಲ್ವರ್ನ, ನನಗೂ ತೊಗೊಂಡೆ, ಯಜಮಾನ್ರಿಗೂ ತೊಗೊಂಡೆ,
ಡಿಸ್ಕೋ
ಹಾಂ ಗೊತ್ತು, ಹುಡುಗರ್ದಂದು.
ಟೋಟಲಿ ಎಲ್ರಿಗೂ ತೊಗೊಂಡು ಶಾಪ್ ಮಾಡಿದೆ. ಈ ಬ್ರೇಸ್ಲೆಟ್ ನೋಡಿರಿ, ಬ್ರೇಸ್ಲೆಟ್ ಒಳಗಂತೂ ಯಪ್ಪ ಎಂಥ ಒಳ್ಳೊಳ್ಳೆ ಡಿಸೈನ್ ಇತ್ತು ಗೊತ್ತ್ರಿ. ಯಜಮಾನ್ರು ಅದನ್ನ ಕ್ಲಿಪ್ಪಿಂಗ್ಸ ಹಿಡ್ದಿಲ್ಲ, ಅವ್ರು ಇಷ್ಟೊಂದು ತೋರಿಸಿದ್ರು. ಕಾಲು ಚೈನ ನಮ್ಮ ಕಡೆದೇ ಬೇರೆ, ಅವ್ರ ಕಡೆದೇ ಬೇರೆ ಡಿಸೈನ್ ನೋಡ್ರಿ ಇಲ್ಲಿ ಹೆಂಗೈತಿ. ಕಾಲು ಚೈನ್ ಆಯಿತು, ಬ್ರೇಸ್ಲೆಟ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು, ಇಯರಿಂಗ್ಸು, ನೆಕ್ ಪೀಸು ಸಿಕ್ಕಾಪಟ್ಟೆ ಚಂದ ಚಂದ ಇದ್ವು. ಅದ್ರಾಗ ಅಷ್ಟು ದೂರ ಹೋಗೀನಿ, ಪದೇ ಪದೇ ಬರೋಕ್ಕಾಗಲ್ಲ ತಗೋ ಅಂತಂದ್ರು ಯಜಮಾನ್ರು, ಹಾಗಾಗಿ ತೊಗೊಂಡೀನಿ. ಹೋದ್ಮೇಲೆ ತೋರಿಸ್ತೀನಂತೆ ಏನು ತೊಗೊಂಡೆ ಅಂತೇಳಿ. ಇಷ್ಟು ನಮ್ಮ ಸಿಲ್ವರ್ ಶಾಪಿಂಗ್ ಆಯ್ತು ರೀ ಸೂರತ್ತಲ್ಲಿ. ನಿಮಗೆಲ್ಲ ಹೆಂಗೆ ಅನ್ಸತೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವು ನಮ್ಮ ಸೈಡ್ ಸಿಗೋಂಥ ಕಾಲ್ಗೆಜ್ಜೆ ರೀ. ಇದು ಸಿಕ್ಸ್ಟಿ ಫೈವ್ ಪ್ಯೂರಿಟಿ ಇರ್ತೈತಂತೆ ಸಿಲ್ವರ್, ಅವ್ರದ್ದು ನೈಂಟಿ ಟೂ ಪ್ಯೂರಿಟಿ ಇರ್ತೈತಂತೆ.
ನಡ್ಕೊಂಡು ಅಲ್ಲಿಂದ ಇಲ್ಲಿ ಮಟ್ಟ ನಡ್ಕೊಂಡು ಬಂದಿರಿ. ಇಲ್ಲೊಂದು ಅಂಗಡಿ ಸಿಕ್ತು, ಅಡುಗೆ ಸಾಮಾನ್. ವಾವ್, ತನು ತನ್ಮಯ್ ಖುಷಿ ಆತಾ? ಇಲ್ಲಿ ಬಂದಿರಿ, ಇದು ಹುಡುಗರ ಮನೆಗೆ ಚಲೋ ಅದ ದೊಡ್ಡ ಹುಡುಗರ ಅಡುಗೆ ಸಾಮಾನು ಅಂಗಡಿ ಸಿಕ್ತು. ಎಲ್ಲ ನಮ್ಮ ಮನೆ ಅಡುಗೆ ಸಾಮಾನು ಅವೈಲೇಬಲ್ ಇದಾವ ಇಲ್ಲಿ, ಸಿಗ್ತಾವಂತ ಇಲ್ಲಿ. ಒಂದು ರೌಂಡ್ ಹೊಡೆದು ಬಂದಿ ನೋಡ್ರಿ.
ರಿಮೋಟ್ ಕಾರ್ ಇಲ್ಲದ ಮಾತಾಡ್ರಿ.
ಸೊ ರಿಮೋಟ್ ಕಾರ್ ಈಕಿ ಎಮರ್ಜೆನ್ಸಿ ನನ್ನ ಹಿಂದಿಗೆ ಐತಿ, ಎಮರ್ಜೆನ್ಸಿ ಈಗಿನ ರಿಮೋಟ್ ಕಾರ್ಡ್ ಆಡ್ಬೇಕ್ರಿ.
ಇಪ್ಪತ್ತು ಸರಿ ಫೋನ್ ಹಚ್ಚೇನ್ರಿ ಮನು, ಇವು ಯಾವತ್ತು ಹಚ್ಚಿದ್ದಿಲ್ಲ ಇಷ್ಟು, ಇವತ್ತು ಹಚ್ಬಿಟ್ಟಾನ.
ಇವತ್ತು ಬರ್ತಾರ ತೊಗೊಂಬರ್ತಾರ ಇಲ್ಲ ತೋರ್ಸಂತ ಮತ್ತೆ ವಿಡಿಯೋ ಕಾಲ್ ಮಾಡಿ.
भाई अच्छा वाला रिमोट कार है ना, अभी दो तीन दिखाओ ना सब. ಇವೆಲ್ಲ ರಿಮೋಟ್ ಕಾರ್ ಅಂತ್ರಿ. ಫೋನ್ ಚಾರ್ಜ್ ಬೇರೆ ಇಲ್ಲ ಇವ್ರೊಂದು.
ನೋಡ್ರಿ. ಹಾಂ, ಕರೆಕ್ಟ್ ಆಯ್ತು.
नहीं छोड़ दो, नहीं छोड़ दो. ಏ ನೈ ನೈ छोड़
ಹಾಂ
ಕನ್ಯಾ
ಹಾಂ, ಮಸ್ತ್ ಐತಿ. ಲೈಟ್ ಹತ್ತ ತಡಿ, ಝೂಮ್ ಹಾಕಣ. ಹಾಂ
ಕೈ ಬಿಟ್ರೆ ಪವನ್ ಹೋಗ್ಬಿಡ್ತದ ಮ್ಯಾಗ. ಓಕೆ,
ಹ್ಞೂ ನಮ್ಮ ಯಜಮಾನ್ರಿಗೆ ಬುಲೆಟ್ ಏನ್ರಿ ಇದು?
बुलेट कौन सा गाड़ी है?
Bullet Bullet ಕೊಡ್ಸಾತೀನಿ ನೋಡ್ರಿ ಯಜಮಾನ್ರಿಗೆ ಗಿಫ್ಟ್, ಸೂರತಿ ಕರ್ಕೊಂಬಂದಿದ್ದಕ್ಕೆ.
Seven eighteen bullet. ಹ್ಞೂ ಹಾಂ
ನೋಡ್ರಿ, ಎರಡನೇ ದಿನ ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಮಾಡಿದ್ವಿ.
ಹ್ಞೂ
ಹತ್ತತ್ರ ಎಷ್ಟು ಒಂದು ಆರು ಏಳು ಸಾವಿರ ರೂಪಾಯಿ ಶಾಪಿಂಗ್ ಆಯ್ತು.
ಹೋತ್ ಎಂಟು ಸಾವಿರ ಅದು ಲೆಕ್ಕ ಹಾಕಿಲ್ಲ, ಅದನ್ನ ಲೆಕ್ಕ ಮಾಡೋ ಕುತ್ಕೊಂಡು ಈಗ.
ಎಂಟು ಸಾವಿರ ಏನಿಲ್ರಿ, ಆರು ಸಾವಿರ ರೂಪಾಯಿ ಅಂತ ಆಗೈತಿ.
ಹ್ಞೂ ಬಂದಿರಿ ಇಲ್ಲಿ ಬಾಗಿಲ್ ಮಾರ್ಕೆಟ, ಬಾಗಿಲ್ ಮಾರ್ಕೆಟ್ ಅಂದ್ರೆ ಅಲ್ಲಿ ನಮ್ಮ ಹುಡುಗರ ಗಾಡಿಗಳು ಮಸ್ತ್ ಸಿಕ್ಕವ್ರಿ ಇಲ್ಲೇ, ಚಲೋ ಸಿಕ್ಕಾವು. ರೇಟ್ ಏನಂತ ಮನೆಗೆ ಹೋದ್ಮೇಲೆ ಹೇಳ್ತೀವಿ ರೀ, ರೂಮ್ಗೆ ಹೋದ್ಮೇಲೆ, ಮನೆಗೆಲ್ಲ. ಚಲ್ ಜಾಯಿಂಗೆ. ಗುಜರಾತ್ ಸೂರತ್ ಮಾರ್ಕೆಟ್,
ಯಾವ್ದು ಯಾವ ಮಾರ್ಕೆಟ್ ಐತಿ ಇದು?
ಬಗಲ್ ಬಾಗಲ್ ಮಾರ್ಕೆಟಾ, ಬಾಗಿಲ್ ಮಾರ್ಕೆಟ್.
ಬಾಗಲ್ ಮಾರ್ಕೆಟ್.
ಶಿಲ್ಪ ಏನಂದ್ರ ಅವರು
ಗುಜರಾತಿನ ಹಿಂದಿನ ಅಂತ ಕೇಳಿದ್ರು, ಯಾವ ಕನ್ನಡ ಅಂತ ಹೇಳಿ.
ಗುಜರಾತ್ ಅಂದೇನ
ಏ ಯಾವ್ದು
ಭಾಷೆ ಪ್ರಾಬ್ಲಮ್. ಮೈ ನಮ್ಗೆ ಭಾಳ ಬಜಾರ್ ಬಗ್ಗೆ ಹೇಳ್ಕೊಟ್ರಿ, ಎಲ್ಲ ಅಡ್ಡಾಕತ್ತಿದ್ವಿ. अच्छा से बोले मैम, शुक्रिया बहुत. मुझे नहीं पता नहीं था. और चौ- कौन कौन सा बाजार हो?
ಚೌಟಾಪುರ್ ಚೌಟ.
चौटा पुल. मैं नहीं दूसरा दूसरा जगह में फिर आया, बहुत अच्छा लगा. अब शाम को जाता हूँ उधर. Thank you.
Okay, welcome.
ಏ ಕರೆ ಅವ್ರಿಗೆ ಬಾ ಅಂತೇಳಿ.
Bye bye madam, bye madam. Car ಕೊಟ್ಬಿಡ ಕೊಟ್ಬಿಡ
ಬಾಯ್ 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 ಮಾಡಿ. ಕಾರ್ ಕೊಟ್ರು ಶರಮ್ ಮಾರಿ ವಿಷಯ ಬಹುತ್.
ಯಾಕಂದ್ರೆ ನೀನ್ ಕಾರ್ ಕೊಟ್ಬಿಡ. ले चॉकलेट, सूरत की चॉकलेट.
ಏ ಸೂರತ್ ಕಿ ಚಲ. ಏ ತಗೋ, ಏ ತಗೋ ಲೇ ಮಂಗನ ಮಗನ.
ले लो ले लो चॉकलेट चॉकलेट ले आप दे दो लो.
ಸಕ್ರಿಯ ಬಾಯ್.
ಬಾಯ್.
ಚಲೋ ರೀ ಇರ್ತಾರೆ. ಈ ಕಡೆ ಮುಂದೆ ಬಾ, ಗಾಡಿ ಬರ್ತಾವ.
अच्छा मैं
ಇದು ಈ ಥರ ಇರ್ತೈತಿ. ಭಾರಿ ಐತಿ ಇಲ್ಲೇ ಬ್ರಿಡ್ಜ್ ಎದುರಿಗೆ ಹೋಟೆಲ್. ಚಮಕ್ ಚಲೋ ಚಲ್ ನಡೆ ಕೆಂಪಿ. ಇದು ಎರಡು ದಿವಸ ಇದ ಡ್ರೆಸ್ ಹಾಕೊಂಡೈತ್ರಿ. ಹೊರಗೆ ಹೋದಾಗ ಇದು, ಒಳಗೆ ಹೋದಾಗ ಮತ್ತೆ ಬೇರೆ.
ಯಾನ್ ನಾನು ಹಂಗದೀನ.
ಚಲ್
ಯಾವ್ದಿದು?
ಚೋ ಚ ಅಲ್ಲ ಚೌಟ ಚೋಟಾ ಪೋಲು, ಚೋಟಾ ಪೋಲಾಗ ಹೊಂಟಿವ್ರಿ.
ಚೌತ್ ಬಜಾರ್, ಚೌತ್ ಬಾಲ್, ಚೌಟಾಪುರ್.
ಇವ್ರ ಅಕ್ಕ ತಂಗಿಯರಿಗೇನೋ ಮಾರ್ಕೆಟ್ ಮಾಡ್ತಾ ಅಂತ ಕೀ ನೋಡ್ಬೇಕು ಏನೇನು ತಗೋತಾಳೆ ಏನೇ ಇಲ್ಲ ಅಂತೇಳಿ. ಚಲ್ ಜಾ ಹಿಂಗೆ.
ಆಟೋ ಬರವಲ್ವಲ್ಲ ಇಂಟರ್ನೆಟ್.
ಆಟೋಕ್ಕೆ ಇಲ್ಲ ಅಂತಂದ್ರೆ ಕೇಳೋಂಬ. ಇಲ್ಲಿ ಆಟೋ ಮಾಡ್ಕೊಂಡ್ರೆ ಜಾಸ್ತಿ ಐತ್ರಿ, ಹೋಗೋ ಆಟೋ ಇರ್ತಾವಲ್ರಿ, ಹತ್ಕೊಂಡ್ರೆ ಕಮ್ಮಿ ಅಂತ ಆ ಥರ. ಕಮ್ಮಿ ಬಜೆಟಿನ ನಾವು ನೋಡತ್ತೀವಿ, ನೋಡ್ಬೇಕ್ರಿ ಯಾವ ಸಿಗುತ್ತ. ತರಕಾರಿ ಮಾರ್ಕೆಟ್ ಇಲ್ಲಿ ಸಣ್ಣ ಹಚ್ಚಾರಲ್ಲ. ಇದನ್ನೇ ಕುಡಿ.
ಹ್ಞೂ ಮನೇಲೇ ಇಳ್ದಿದ್ವಿ ನಾವು ಸೂರತ್. ಹಿಂಗೆ ಬರ್ಬೇಕು, ಲೇಟ್ ನಡ್ಕೊಂಡು ಬರ್ಬೇಕು. ये गुलाब कैसे है माँ छोटा?
गुलाब है साठ रुपया वाला है, बीस वाला है।
ये कितने वाला साइज बोले तो?
साठ।
बाजार.
छोकरा साठ रुपया लगेगा ही चाहिए, पचास में
इंग्लिश में बोला हमना नहीं आता.
नहीं मालूम पड़ता है.
ಹ್ಞೂ
इंग्लिश में नहीं बोलना आता है।
एक मिनट गेला गेला गेला.
साठ रुपया साठ।
ಹಾಕಾಗ ಹಿಂಗ ಹಾಕ ಬರ್ತಿದ್ದ ಎಲ್ಲ ಚಂದ ಚಂದ ಹಿಡ್ದಾಗ.
ಹ್ಞೂ ಅದಕ್ಕೆ ಹಿಡ್ಕೊ ಮಲಗಿದೆ
ಆಯ್ತು ಆಯ್ತು.
ಹೊಳ್ತಾ.
ಓಕೆನು?
ಫಿಫ್ಟಿ
ಹಾ.
ಟ್ವೆಂಟಿ ರುಪೀಸ್. ಹಾಂ, ಇಪ್ಪತ್ತು ರೂಪಾಯಿ ಆತ. ಇದು ಒಂಥರ ಕಪಡೆ ಬಜಾರ್ ಇದ್ದಂಗೆ ರೀ. ಎಲ್ಲಿ ನೋಡ್ರಿ ಇವು ಲೋಕ ಅವು ದೊಡ್ಡ ದೊಡ್ಡ ಅಂಗಡಿ ತೋರಿಸಿವಲ್ರಿ, ಈಗ ಸಣ್ಣ ಪುಟ್ಟ ಅಂಗಡಿಗಳು ಇರ್ತಾವಲ್ರಿ. ಇದು ನಮ್ಮ ಹುಬ್ಬಳ್ಳಿ ಒಳಗೆ ದುರ್ಗದ ಬೈಲ್ ಐತಲ್ರಿ, ಹಂಗಿದ್ದಂಗೆ ಮಾರ್ಕೆಟ್
ಇಲ್ಲ ನೋಡ್ರಿ ಪೀಸ್
ನೋಡಾತೇನೆ. ತೀಸ್ ರೂಪಾಯಿ, ಮೂವತ್ತು ರೂಪಾಯಿ ಗೊತ್ತಾಗತ್ತಲ್ಲ.
ಓಮ.
ಎಲ್ಲಾದ್ರೂ ಅಷ್ಟೇ ಅದಾವೆ, ಮೂವತ್ತು ರೂಪಾಯಿ ಅದಾವೆ.
ಕೇಳಿ ಎಲ್ಲನ ಅದಾನ ಎಲ್ಲನ ಅವನ.
ಸೇಮ್ ತೀಸ್ ರೂಪಾಯಿ ಸಬ್.
देखो यहाँ से लेके ये सब सब तीस रुपया।
ಹಾಂ ಹಾಂ ತೀಸ್ ರೂಪಾಯಿ. ಒಂದು ನೀಚೆ
फिर नीचे दस वाला है, बीस वाला है, पंद्रह वाला है।
ಹತ್ತು ಹದಿನೈದು ರೂಪಾಯಿ ಅದಾವ ಅಂತ.
देखो यहाँ बॉर्डर पे सबका रेट लिखा है,
ಹಾಂ ಅಚ್ಚಾ ಹೋ ಅಲ್ಲ. ಹಾಂ
आपको जो निकाल।
ಸ್ನ್ಯಾಕ್ಸ್ ನೋಡ್ರಿ, ಸಂಜೆ ಸ್ನ್ಯಾಕ್ಸ್ ಎಲ್ಲ ಅದಾವೆ.
ये दोनों कोई भी कपड़े पे चलेगा। ये भी कॉमन है, ये भी कॉमन है।
ಹೆಣ್ಣು ಮಕ್ಕಳ ಸಂತೆ ಓಪ.
ಚಂದದ ಹ್ಞೂ ಚಂದದ ಮಸ್ತ್ ಅದಾವ.
ಹ್ಞೂ ಹೇಗಂದ ಗುಲಾಬಿ ಐತಿನ ಅಲ್ಲಿ?
ಗುಲಾಬಿ.
ಅವ ಚಂದ ಅಂತ ಕೇಳಿ ಸಲ ಗುಲಾಬಿ ಐತೆ ಅಂತ ಅಂದ. ಎಲ್ಲ ನೀ ಅಂದಾಗಿರ್ತಾನೆ ಅವೇ.
ನೀ ನೀನು ಆನ್ಸರ್ ಮಾಡಲ್ಲ ನಾನು.
ಅವ ನಂಗೆ ಉರ್ದು ಮಾತಾಡ್ತಾನ ಅವ.
ಹ್ಮ್ ಏ ಏನ್ ಚಂದ ಅದಾವ್ರಿ ಇವು. ಹೌದಲ್ಲ ಅಪ್ಪಾಜಿ, ಇದು ಚಂದ ಐತ್ ನಾವು ಭಾರಿ ಚಂದ ಚಂದ ಅದ ಬಿಡಿ ಇಲ್ಲಿ. ಕಲರ್ ಕಲರ್
ತಗೋ.
ಸಕ್ಕ ಸಕ್ಕದ ಎಲ್ಲ ತಗೊಂಡಂಗ ಆಯ್ತು.
ಹ್ಞೂ ತಗೋ.
ಹ್ಞೂ ಇವು ಚಂದ ಅದಾವ.
ಜೋಡಿ ನೋಡ್ರಿ ನಾವು ಮಸ್ತ್ ಅದ ಅಂತಂದ್ವಿ.
ಪಚಾಸ್
ಜೋಡಿ ನೋಡ್ರಿ ನಾವು ಮಸ್ತ್ ಅದ ಅಂತಂದ್ವಿ.
ಪಚಾಸ್.
ಜಿಗ್ ಜಾತ್ರೆ.
ಏ ಚಂದ ಅದತ್ತಾನ, ಹೌದು ಚಂದ ಭಾರಿ ಅದತ್ತಾನ.
ಮಮ್ಮಿ ಮಮ್ಮಿ ತಗೋ ಮಮ್ಮಿ, ಕೊಡಿಸ್ಬಿಡು ಮಮ್ಮಿ ಇಟ್ಟು.
ಕೇಳು ಕೇಳುತ್ತೈತೆ ಅದ್ರಾಗ.
ನಿಮ್ ಮಗ್ನೆ ಸೂಪರ್ ಹಿಡ್ದಿಲ್ಲ ಇಲ್ಲಿ ನೋಡ್ರಿ, ಎತ್ಕೊಂಡು ಹೋಗ.
ನಮ್ಮ ತನು ಕೊಟ್ಟಾನ ಇದನ್ನ
ಹಾ, ನಮ್ಮ ತನು ಚಾಯ್ಸ್ ನೋಡ್ರಿ,
ಸರ್, ಅದೇ ಇರಲಿ.
ಎತ್ಕೊಂಡು ಹೋಗೋ ಹರ್ಕತ್ತ ಇಲ್ಲ, ತಾವು ಎತ್ಕೊಂಡು ಹೋಗೋದು.
अच्छा सॉफ्ट आएगा, ಸಾಫ್ಟ್ ಆಗ ಸಾಫ್ಟ್ ಐಟಮ್. ಅವ್ರು ತೋರ್ಸೋಕು ಬೇಜಾರು ಮಾಡ್ಕೊಂಡಿಲ್ರಿ, ಹಂಗೆ ಇವನ್ನ ಹಾಕೊಳಕ್ಕೂ ಬೇಜಾರು ಮಾಡ್ಕೊಳತ್ತಲ್ಲ ಚಪ್ಪಲ್.
ಹೌದು, ಖರೇನ ಹಂಗ ಐತಿ.
ಹ್ಞೂ ನೋಡಿ ಯಾವ್ದಾಯ್ತೇನು
ಸಾಕತ್ ನೋಡೋದು ಇಡೀ ಗಂಡಿನ ಹಾಕ್ ನೀವು.
ಪಿಕ್ಕಿ ಹಾಕ ಹೇಗಂತ
ಹಾ,
ಫಸ್ಟ್ ಟೈಮ್ ಎಲ್ಲಿ ಹೋದ್ರು ಬರೀ ಹೆಣ್ಮಕ್ಳು ರೀ. ಮಕ್ಕಳು ಏನು ತೊಗೊಂತಿ ಏನು ಬಿಡ್ತಿ, ಕನ್ಫ್ಯೂಸ್ ಆಗ್ಬಿಡ್ತೈತೆ. ನಮ್ಮ ಹುಬ್ಳಿ ಹೇಳಿದ್ನಲ್ಲ ಆಗಲೇ, ದುರ್ಗಾ ಬಜೆ ದುರ್ಗದ ಬಲ್ಲಿ ಇದ್ದಂಗೆ. ಟೈಮ್ ಆಯ್ತು ರೀ, ಗದ್ದಲ ಕಡಿಮೆ ಆಯ್ತು ಈಗ. ಎಷ್ಟೊತ್ತು ಗದ್ದಲ ಭಾಳ ಇತ್ತು. ಆದ್ರೆ ಇಲ್ಲಿ ಕರಿತಾ ಇರ್ತಾರೆ, ಅಷ್ಟು ಜನ ಇರಂಗಿಲ್ಲ. ಅಂಗಡಿ ಅಂಗಡಿ ಒಬ್ರು ಗಿರಾಕಿ ಸಾಕು ಎಳ್ಕೊಂಡು ಹೋಗೋದಂಗೆ ಮಾಡ್ತಾರೆ, ಬರ್ರಿ ಬರ್ರಿ ಅಂತೇಳಿ. ಪೂಲ ಮಾರ್ಕೆಟ್ ಅಡ್ಡಾಡಿ ಬಂದ್ರಿ, ಸಣ್ಣದಲ್ಲಿ ದೊಡ್ಡದೈತಿ, ಸುಮ್ಮನೆ ರಗಡ್ ಆತ. ಏನೋ ಒಂದು ಸ್ವಲ್ಪ ಐಟಮ್ ತೊಗೊಲ್ಲ ಶಿಲ್ಪ, ಇನ್ನು ರೂಮ್ ಕಡೆ ಹೋಗ್ತೀವಿ ರೀ. ಛೋಟಾ ಪುಲ ಮಾರ್ಕೆಟ್ ಅಂತ ಸೇಮ್ ನಮ್ಮ ಹುಬ್ಳಿ ಅಡ್ಡಾಡಂಗೆ ಆತ್ ನನಗಂತೂ.
ಕರೇನ
दबाया फिर अंदर गया.
ರೈಟ್ ಏನಂದ್ರ
ಇಲ್ಲಿ ನೂರೆಂಟು ಹೋಟೆಲ್ ಅದ, ಒಂದು ಒಂದು ಒಂದಕ್ಕೊಂದು ಬಾಜು. ಇದು ರೈಲ್ವೆ ಸ್ಟೇಷನ್ ರೋಡ. ಯಾವ ಹೋಟ್ಲಿಗೆ ಹೋಗ್ಬೇಕಂತ ತಿನ್ನಕ್ಕೆ ಗೊತ್ತಾಗ್ತಿಲ್ಲ ಅಂತ ನನ್ನ ಹೆಂಡತಿಗೆ. Savera veg and non veg, orange international rooms and Jiya. ಹಾಂ, ಟ್ರಾಫಿಕ್ ಜಾಮ್ ಆಗೈತೆ ಮೇಡಮ್ ಅಲ್ಲಿ. ಅಲ್ಲಿ ಸಿಸ್ಟಮೆಟಿಕ್ ಅದಾವ್ರಿ ಇಲ್ಲೆಲ್ಲ ಹೋಟೆಲ್, ಬಟ್ ಗಿರಾಕಿ ಇರಂಗಿಲ್ಲ. ಗಿರಾಕಿ ಕರೀತಾರೆ ಅವ್ರು ಹೊರಗೆ ನಿಂತ್ಕೊಂಡು, ಅದ ನಂಗೆ ಗೊತ್ತಾಗ್ತಿಲ್ಲ. ಸಿಟಿ ಒಳಗೆ ನಮ್ಮ ಕಡೆ ಎಲ್ಲ ಯಾರನ್ನೂ ಕರೆಯಂಗಿಲ್ಲ ಹಿಂಗೆ. ಇಲ್ಲಿ ಬೆಂಗಳೂರ ನೋಡಿ, ಹೌದು ಕರೆಕ್ಟ್, ದೊಡ್ಡ ದೊಡ್ಡ ಸಿಟಿ ಒಳಗೆ ಕರೀತಾರೇನು. ನಮ್ಮ ಬಾಗಲಕೋಟೆಗೆ ಅಂತೂ ಯಾರನ್ನೂ ಕರೆಯಂಗಿಲ್ಲ.
ಕರೀತಾರ.
ಹಾಂ, ಬೆಂಗಳೂರಾಗ ಬಸ್ ಸ್ಟ್ಯಾಂಡ್ ಕಡೆ
ಹಾ, ಅಲ್ಲಿ ಕರೀತಾರ ಬಸ್.
ಕರೀತಾರ. ಮತ್ತು ಇಲ್ಲೂ ಹಾಗೆ ಇದು ಅಂದ್ರೆ ಟೂರಿಸ್ಟ್ ಪ್ಲೇಸ್ ಇದ್ದಂಗೆ ಇದಲ್ಲ, ಸ್ವಲ್ಪ ವ್ಯವಹಾರಿಕ
ಹಾ, ಬೇರೆ ಬೇರೆ ಕಡೆ.
ವಾಣಿಜ್ಯ ನಗರಿ ಅಲ್ಲ, ಸ್ವಲ್ಪ ಟೂರಿಸ್ಟ್ ಪ್ಲೇಸ್ ಹೊಸ ಹೊಸ ಏರಿಯಾಗೆ ಗೊತ್ತಿರಂಗಿಲ್ಲ ಅಂತ ಕರೀತಾರ ಅನ್ಸುತ್ತೆ. ಸರಿ, ನಮ್ದು ಊಟ ಬರುತ್ತೆ ನೋಡೋಣ ರೀ. ಟ್ಯೂಷಿಗೆ ಸೀಟ್ ಕೊಟ್ಟರು.
ಈಗ ನೋಡ್ರಿ, ನಾವು ಹೇಳಿದ ಪನ್ನೀರ್ ಏನದು ಏನದು ಪನ್ನೀರ್ ತವಾ ಬಂತ್ರಿ.
ತವಾ ಫ್ರೈ.
ತವಾದಾಗ ಕೊಟ್ಟಂಗೆ ಕೊಟ್ರಿ, ತೆಗ್ಗ ಇಲ್ಲಪ್ಪ ಇದು. ಏಟೈತೇನೆ ರೊಕ್ಕ ಕರಿ ಸರ್ವ್ ಮಾಡ್ತಂದ್ರೆ ನಾನು ಹಾಕೋತೀನಿ ಬಿಡ್ರಿ ಅಂತಂದೆ. ಇಷ್ಟ ಅದ ನೋಡ್ರಿ.
ಲಿಂಬೆ ಹಾಕಿ ನೋಡ.
ಏ ಲಿಂಬು ಹಾಕ್ಬಿಟ್ಟು ತಂದೂರಿ ಕೊಟ್ರಿ. ತಂದೂರಿ ಸೇಮ್ ಅದಾವ್ರಿ. ಬೈ ದಾಲ್ದು
ಬಸ್.
इधर नमक कम डालता क्या खाने?
नमक कम ही डालते हैं, तो नमक रखा हुआ है।
है नहीं, सब जगह में देखो, मैं दो दिन से एक नमक ही नहीं रहता। ಅವು ನೋಡಿ ಡಿಫ್ರೆಂಟ್ ಅದಾವ. ಹುರಿದಾರ ಅವನ್ನ ನೋಡ್ರಿ. ಬಿಳೆ ಎಳ್ಳು ಮತ್ತು ಬಡಸಪ್ಪನ ಹುರಿದಾರ್ರಿ ಇವ್ರು.
ಉಪ್ಪು ಹಾಕುದಾರ.
ಉಪ್ಪು ಹಾಕಿ ಹುರಿದಾರ.
ಹ್ಮ್ ನೀರ ಹಂಗ ಲೈಕ್ ಅಲ್ಲಿ ನೋಡಲ್ಲಿ ಎಷ್ಟು ತಿನ್ನೋ ಅಲ್ಲಿ ನಮ್ಮ ಕಡೆ.
ಇವ ನಮ್ಮ ಕಡೆ ಬಾಲ್ಗುಡಲ್ಲಿ ಎಲ್ಲಿ ಹೋಟೆಲ್ ಹೋದ್ರು ಒಂದೊಂದು ಬಕ್ಷಿ ತಿನ್ನವ್ರಿ. ಖಾರ ತಗತ್ತಾವ, ನೀರನ್ನ ಆಗತ್ತ. ಏ ಡ್ರೈ ಕರ್ದಾಗ ಯಾವ ಡ್ರೈ ಖರ ಆತಾಗ ಯಾವ ಡ್ರೈ ಫ್ರೈ ಕರಾತಾವು ಡ್ರೈ
ಫ್ರೈ ಫ್ರೈ.
तो सोप है खाने के लिए।
ಹಾ,
ಓಯ್ ಡ್ರೈ ಕರ ಆತಾಗ ಪತಾ ನೈ.
ಇಲ್ಲಿ ಯಾವ ಸಿಗ್ಬೋದು ಮೋಸ್ಟ್ಲಿ ಮಾರ್ಕೆಟ್ನಾಗ ಅಂತ ಸಿಗ್ಬೋದು I think.
ಹ್ಞೂ ಅವ್ನ್ಗೆ ಗೊತ್ತಿಲ್ಲ ಅಂದ್ರೆ ಅವ್ರ ಸರ್ವರ್ ಕೇಳಿದ್ರೆ ಹುರಿದಾರ ಒಂದು ಪಸಂದ್. ಒಂದೊಂದು ಕಡೆ ಒಂದೊಂದು ಪದ್ಧತಿ. ತನು ಖಾರದಾವ.
ಹಾ,
ಹಾಂ, ನಮ್ಮ ಕಡೆ ಬೇರೆ ಇರ್ತಾವ. ನಾವು ಒಂದೊಂದು ಮುಟ್ಟಿಗೆ ಮೇಯ್ತಿದ್ವಿ. ಒಂದೊಂದು ಕಡೆ ಒಂದೊಂದು ಪದ್ಧತಿ ನೋಡ್ರಿ. ನಮ್ಮ ಕಡೆ ಎಲ್ಲ ನಾನ್ ವೆಜ್ ತಿಂದ್ರೆ ಆ ಕಡೆ ಬಿಸಿನೀರು ಕೊಡ್ತಾರೆ, ಲಿಮ್ಮ ಲಿಂಬು ಕೊಡ್ತಾರೆ ಕೈ ತೊಗೊಳಕ. ಇಲ್ಲಿ ಲಿಂಬು ಅದು ಇದು ಏನು ಕೊಡಂಗಿಲ್ಲ ರೀ. ಊಟ ಆದ್ಮೇಲೆ ಕೂಲ್ ಡ್ರಿಂಕ್ಸ್ ಬೇಕಂತಾರೆ, ಅದಕ್ಕೂ ರೊಕ್ಕ ತೊಗೋತಾರೆ ಮತ್ತು ಫ್ರೀ ಅಲ್ಲ. ಎಲ್ಲರೂ ಸಹಜ ನಾನ್ ವೆಜ್ ತಿಂದ್ಮೇಲೆ ನೀರು ಕುಡಿಯೋದು, ಇದು ಕೂಲ್ ಡ್ರಿಂಕ್ಸ್ ಕುಡಿಯೋದು. ನಮ್ಮ ಕಡೆ ಕೊಟ್ಟಂಗೆಲ್ಲ ಬಿಸಿನೀರಲ್ಲಿ ಲಿಂಬೆಹಣ್ಣು ಕೈ ತೊಳಕ ಕೊಡ್ತಾರಲ್ಲ, ಅದು ಕೊಡಂಗಿಲ್ಲ ಇಲ್ಲಿ. ಕೇಳಿದ್ವಿ ನಾವು, ಇಲ್ಲಿ ಇಲ್ಲ ಅಂತಂದ್ರೆ ಅವ್ರು. ನೋಡಿ ದೊಡ್ಡ ಹೋಟೆಲ್ ಐತ್ರಿ ಮತ್ತೆ ಇದು.
ಸಾಕು.
ಆ ಕಡೆ ಎ ಸಿ ಇದ್ದಂಗೆ ಐತೆ ಮೇಲೆ.
ಸ್ಪ್ರೈಟ್
ಆ ಶಿಲ್ಪ ಆ ಕಡೆ family A C special room.
ತೋರಿ ನಡಿ.
ಎಲ್ಲೋದ್ರು ಹೋಟ್ಲ್ ಬಾಜು ಪಾನ್ ಶಾಪ್ ಇರತ್ತಾವ. ಪಾನ್ ಶಾಪ್ನಾಗ ಏನಿರ್ತಾವೆ, ವಿಮಲ್ ಗುಟ್ಕಾ ಅದು ಇದು ಇರ್ತಾವೆ ರೀ. ಇಲ್ಲಿ ಆಲ್ಮೋಸ್ಟ್ ಗುಟ್ಕಾ ಕಮ್ಮಿ ರೀ. ಇಲ್ಲಿ ಗುಟ್ಕಾನ ನೋಡಲಿಲ್ಲ ಬಂದಂಗಿಂದ ಅಂದ್ರೆ. ಪಾನ್ ಸುಪಾರಿ ಸಿಗುತ್ತೆ, ಸಿಗರೇಟ್ ಸಿಗ್ತಾವೆ, ಬಟ್ ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅದಾವ್ರಿ ಆ type. Bar M S L ಭಾಳ ಕಮ್ಮಿ. ಮತ್ತು ಒಬ್ರು ಕೇಳಿದವ್ರು ಹೇಳಿದ್ರಿ ಇಲ್ಲಿ ಲೈಸೆನ್ಸ್ ಕೊಡಂಗಿಲ್ಲ, ಭಾಳ ಕಮ್ಮಿ ಅದಾವ ಅಂತಂದ್ರೆ. ಅದ ನಮ್ಮಲ್ಲಿ ಎಲ್ಲ ಕಡೆ ಹೋಟೆಲ್ ಮುಂದೆ ಇರ್ತಾವೆ, ವಿಮಲ್ ಹಾಕೇ ಬಿಟ್ಟಿರ್ತಾರೆ ಕಣ ಕಣದಲ್ಲಿ ಕೇಸರಿ ಅಂತೇಳಿ. ಇಲ್ಲಿ ಭಾಳ ಕಮ್ಮಿ ರೀ. ಇದು ಸ್ಟೇಷನ್ ರೋಡ್ ಐತ್ರಿ. ನಡ್ರಿ ಹೋಗೋಣ ನಡ್ರಿ ಅವ್ರ ಬಡ ಬಡ ಮುಂದೆ ನಡ್ರಿ. ಹಾಂ ನಡ್ರಿ ನಡ್ರಿ ನಡ್ರಿ. ಇಲ್ಲಿ ನೋಡ್ರಿ ಭಾಳ ಕಡೆ ಒಬ್ರು ನಿಂತಿರ್ತಾರೆ ಹಿಂಗೆ ಎಲ್ಲ ಕಡೆ. ಈಗ ಊಟ ಮಾಡ್ಕೊಂಡು ಬಂದು ಹೊರಗಿಂದ ಇಲ್ಲೊಂದು ಶೋ ಇಟ್ಟಾರ ಮುಂದೆ ಹೋಟೆಲ್ನಾಗ ಮುಂದೆ. ಇದಕ್ಕೆ ಏನಂತಾರೆ ರಿಸೆಪ್ಷನ. ರಿಸೆಪ್ಷನ್ ಮುಂದ್ಗಡೆ ಈ ಥರ ಶೋ ಮಾಡ್ಯಾರ. ಮನ್ ತೋರಿಸಿರ್ಬೇಕು ವಿಡಿಯೋ ಒಳಗೆ. ಏನೋ ಹಾಂ ಟಾಪ್ ವ್ಯೂ.
ನೀರು.
ಓಕೆ
ಅಲ್ಲಿ ಬಾಯ್.
ಸರ ನೋಡಿ ಹಿಂಗದ. ಆಮೇಲೆ ಇಲ್ಲೇ ಶೂ ಪಾಲಿಸ್ ಐತ್ರಿ ಈ ಹೋಟೆಲ್ ಒಳಗೆ ಸ್ಪೆಷಲಿ. ನಾವು ಬೂಟ ಹಾಕೊಳಂಗಿಲ್ಲ ಬಿಡ್ರಿ, ಆದರೂ ಹೇಳಿದ್ವಿ.
ಹ್ಞೂ
ಹ್ಞೂ ನಡ್ರಿ. ಆಮೇಲೆ ರೊಕ್ಕ ಕೊಟ್ಟೆ ಅಂದಮೇಲೆ ಇಲ್ಲಿ ಅಡ್ಡಾಡು ನಡ್ಯಾಕಿಲ್ಲ ರೀ, ಆರಾಮ್ಸೆ ಲಿಫ್ಟ್ನಾಗ ಹೋಗೋದು ಅಲ್ರಿ ಮೇಡಮರ?
ಹೌದು.
ಹ್ಞೂ ನೋಡ್ರಿ, ಗೊತ್ತೈತ್ರಿ ಸರ? ಬಂತೇನ್ರಿ?
Fourth floor three.
ಹೇ ತನು, ನೀನೇ ಓಪನ್ ಮಾಡಿದ್ದಿ?
ನಡಿ.
ಜಾಯ್ನ್ ಆಗಿಬಿಟ್ಟು ಬಿಡ್ನಿ. ಹಿ ಹಿ ಹಿ. ಚಲ್.
ಬಂದೆ.